ದಾವಣಗೆರೆ ಯುನೈಟೆಡ್ जाने की एक स्कूल का एक रोड है, तो मैं देख सकती हूँ बहुत कचरा डाल को यहाँ तक कांच के गिलासा, टॉनिक के बाटला, ಎಳ್ನೀರ बेचने वाले ಎಳ್ನೀರ वो तक भी ला को हाथ डाल रहे हैं। ये बच्चों को जाने वालों को बहुत परेशानी होती है और कुत्ते तो मैं देख सकती हैं एक ट्रैक्टर पूरा है ना लोड करके पूरा पैक करने लगे हैं उन्होंने कारपोरेशन वाले। उन्होंने क्या नहीं तुम्हें डालो हमें लेके जाती हैं करें, कारपोरेशन वाले कोऑपरेट कर रहे हैं, तुम्हें कचरा डाले तो हमें लेके जाने का काम हो। हाँ, इससे प्रॉब्लम क्या होता है, एक एक लिए पेरेंट्स हम बच्चों को खुद बुला लेके जाते रहती हैं, एक एक लिए सिंगल बच्चे जाते रहती हैं। अगर से कुत्ते हुए काटे कर को बोले तो किसकी जवाबदारी है? हाँ, इसके वजह से हमें क्या बोल रहे हैं बोले तो बच्चे के तो सबके बच्चे हैं ना, हमारे बच्चे रहते जैसा ये बच्चों का ख्याल रखते हुए यहाँ कचरा डालो को बोल को रिक्वेस्ट कर रही हैं। और ये इंडियन पेट्रोल बंक ये इनका पूरा साइट है, इसे कंपाउंड बंद करो बोले तो ऑटोमेटिक कचरा भी कम होता। ये इंडियन पेट्रोल बंक वाले को भी रिक्वेस्ट कर रही, ये कंपाउंड ಕಟ್ಟಿ ಮಕ್ಕಳಿಗತ್ತಲ್ಲ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಅಡ್ಡಾಡ್ತಾರೆ, ನೀವು ಕಟ್ಟಿಲ್ಲಪ್ಪ ಅಂದರೆ ಆಯ್ತಲ್ಲ ಕಸ ಹಾಕೋದು ಅದು ಎಲ್ಲ ಮಾಡ್ತಾರೆ ಜನ, ಖಾಲಿ ಆಯ್ತಂತ ಹೇಳಿ ಹಾಕ್ತಾರೆ. ಇದಕ್ಕೆ ಒಂದು ರಿಕ್ವೆಸ್ಟ್ ಸರ್, ಬನ್ನಿ ಬಂದು ಕಂಪೌಂಡ್ ಕಟ್ಟಿ. ನಿಮಗೇನು ದುಡ್ಡು ಭಾಳ ಐತಿ ಬಿಡಪ್ಪ, ದುಡ್ಡಿಲ್ಲೋರು ಅಂತ ಅಲ್ಲ, ನಿಮಗೇನು ಸಣ್ಣ ಖರ್ಚದು ಒಂದು ಕಂಪೌಂಡ್ ಕಟ್ಟಿ, ಕಂಪೌಂಡ್ ಕೊಟ್ಟರೆ ಭಾಳ ಚೆನ್ನಾಗಿದೆ. ಮತ್ತು ನೀವು ಇಲ್ಲೂ ನೋಡ್ಬೋದು, ಲಾರಿ ನಿಲ್ಸಿದಾರ, ಲಾರಿ ನಿಲ್ಲಿಸಿ ಹಿಂಗೆ ಕಸ ಹಾಕಿದಾರೆ. ಅವು ನಾಯಿಗಳು ಎಲ್ಲ ತಳಕ್ಕೆ ಕುತ್ಕೊಳೋದು ಅವು ಎಲ್ಲ ಮಾಡ್ತಾವು. ದಯವಿಟ್ಟು ಇಲ್ಲಿ ಸಣ್ಣ ಮಕ್ಕಳು ಅಡ್ಡಾಡೋದು, ಸ್ಕೂಲ್ ವ್ಯಾನು, ಸ್ಕೂಲ್ನಾಗೆ ಮಕ್ಕಳಿಗೆ ಟೂ ವೀಲರ್ನಾಗೆಲ್ಲ ಕರ್ಕೊಂಡು ಬರೋದು ಎಲ್ಲ ಮಾಡ್ತಾರೆ. ಇದಕ್ಕೆ ಒಂದು ರಿಕ್ವೆಸ್ಟ್, ವೆಹಿಕಲ್ಸ್ ನಿಲ್ಲಿಸಬೇಡ್ರಿ, ಮತ್ತು ಕಸಾನು ಹಾಕಬೇಡ್ರಿ ಅಂತ ಹೇಳಿ ಒಂದು ರಿಕ್ವೆಸ್ಟ್. ಮತ್ತು ಮುಂದಿಂದ ನಾವು ಕಾರ್ಪೊರೇಷನ್ ಹತ್ರ ಮಾತಾಡೋಣ.
ಲೋಡರ್ಸ್ ಆದಂಥ ಎಲ್ಲ ಇವರು ಇದ್ದೀವಿ, ಟಾಟಾ AC driver ಮತ್ತು ಟ್ಯಾಕ್ಟ್ರಿ ಡ್ರೈವರು ಎಲ್ಲರೂ ಇದ್ದೀವಿ. ಇಲ್ಲಿ ಸ್ಕೂಲಿದೆ, ಸ್ಕೂಲು ಮುಂಭಾಗನೇ ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾ ಇರ್ತಾರೆ. ಇಲ್ಲಿರೋಂಥ ಜನಗಳು ಎಲ್ಲ ಎಷ್ಟು ಹೇಳಿದರೂ ಕೂಡ ಕಸವನ್ನು ತಂದು ರೋಡಿಗೆ ಎಸಿತಿದ್ದಾರೆ. ರೋಡಿಗೆ ಎಸಿಬಾರ್ದಂತ ಅವರಿಗೆ ದಯಮಾಡಿ ಭಾಳ ಸಲ ಕೈ ಮುಗಿದೆಲ್ಲ ಹೇಳಿದ್ದೀವಿ. ಆದರೂ ಕೂಡ B1 B2 B1ನಲ್ಲಿ ಬಂದು ಕಸ ತುಂಬ ಎಸಿತಿದ್ದಾರೆ. ಯಾರು ಕೂಡ ಕಸವನ್ನು ಎಸಿಬಾರ್ದಂತಂದು ಕೇಳ್ಕೊಳ್ತಾ ಇದ್ದೀವಿ ಈ B1 ರೋಡಲ್ಲಿ. ಮತ್ತು ಎಲ್ಲ ಇದನ್ನು ಕಸವನ್ನು ಒಣ ಕಸ ಹಸಿ ಕಸ ಕೂಡ ಬೇರೆ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಆಮೇಲೆ ಹೆಚ್ಚಿನದಾಗಿ ಇಲ್ಲೇ ಮನೆಗಳಿದ್ದಾವೆ, ಮತ್ತು ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಕೂಡ ಇಲ್ಲೇ ಓಡಾಡ್ತಾ ಇರ್ತಾರೆ. ಇಲ್ಲೇ ರೋಡ್ ಇದೆ, ಮೇನ್ ರೋಡ್ ಇದೆ, ಆ ಮೇನ್ ರೋಡಲ್ಲೇ ತಂದು ತಂದು ಹಾಕ್ತಾ ಇರ್ತಾರೆ. ಹಾಗೂ ಮತ್ತು ಎಷ್ಟು ಹೇಳಿದ್ರು ಹಾಕ್ತಾನೆ ಇರ್ತಾರೆ. ಮೇಡಮ್ ಅವ್ರು ಕೂಡ ಬಂದು ಇಲ್ಲಿ ವಿಸಿಟ್ ಕೊಟ್ಟು ಎಲ್ಲ ಕಸ ಹಾಕ್ಬೇಡ್ರಿ ಅಂತ ಹೇಳಿ ಎಲ್ಲ ಒತ್ತಾಯದಿಂದ ಮಾಡಿ ಇದು ಮಾಡಿದ್ರು ಕೂಡ ಹಾಕ್ತಾಯಿದ್ದಾರೆ.
ಮತ್ತು ನೈಟ್ ಕೂಡ ನಾವು ಕಾದಿದ್ದೀವಿ, ನೈಟೆಲ್ಲ ಮಾಡಿದ್ದೀವಿ. ಆದರೂ ಇಲ್ಲಿ ಜನಗಳು ಕಸವನ್ನು ಹಾಕ್ತಾನೆ ಇರ್ತಾರೆ. ಎಷ್ಟೋ ಸಲ ಮೇಡಮ್ ಅವ್ರ ಸತಿ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಭಾಳ ಸಲ ಹೇಳಿದ್ದಾರೆ. ಆದರೂ ಕೂಡ ಎಲ್ಲರೂ ಕಸನ ಸುಮ್ಮನೆ ತಂದು ರೋಡಿಗೆ ಎಸಿತಾ ಇದ್ದಾರೆ. ದಯಮಾಡಿ ಕೇಳ್ಕೊತಾ ಇದ್ದೀವಿ, ಯಾರು ಕೂಡ ಕಸ ಹಾಕ್ಬೇಡ್ರಿ. ಗಾಡಿ ಬರುತ್ತೆ ನಿಮ್ಮ ಮನೆ ಮುಂಭಾಗ, ಟಾಟಾ ಏಸಿ ಬರುತ್ತೆ. ಟಾಟಾ ಎಸಿಗೆ ಕಸ ಕೊಡ್ಬೇಕಂತ ಅಂದೇಳಿ ನಿಮಗೆ ದಯಮಾಡಿ ಕೇಳ್ಕೊಳ್ತಿದ್ದೇವೆ. ಎಳ್ನೀರು ಕೂಡ ಮತ್ತು ಇನ್ನೊಂದು ಎಳ್ನೀರು ಅಂಗಡಿ ಅವ್ರಿಗೆ ಹೇಳ್ತಾ ಇದ್ದೀವಿ, ದಯಮಾಡಿ ಕಂಬರ್ಸಲ್ ಗಾಡಿ ಬರುತ್ತೆ, ಆ ಕಂಬರ್ಸಲ್ ಗಾಡಿ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಎಳ್ನೀರು ತಂದು ರೋಡಿಗೆ ಹಾಕ್ಬೇಡ್ರಿ. ಕಂಬರ್ಸಲ್ ಗಾಡಿ ಬರುತ್ತೆ, ಗಾಡಿಗೆ ಹಾಕ್ರಿ. ಇದು ನಿಮ್ಮ ಏರಿಯಾ, ಇದು ನಿಮ್ಮ ಓಣಿ, ನಿಮ್ಮ ಮಕ್ಳು ಅಡ್ಡಾಡ್ತಾರೆ, ನಮ್ಮ ಮಕ್ಕಳು ಕೂಡ ಅಡ್ಡಾಡ್ತಾ ಇರ್ತಾರೆ. ಯಾರು ಕೂಡ ಎಳ್ನೀರು ಮತ್ತು ಅಂಗಡಿ ಹೋಟೆಲ್ ಕಸಗಳು, ಆಮೇಲೆ ಕಡೆಗೆ ಇದು ಏನಾನ ಕೊಯ್ದ್ರಂಥದ್ದು ಅದು ಏನೋ ತಂದು ಹಾಕ್ಬೇಡ್ರಿ ದಯವಿಟ್ಟು. ಇಲ್ಲೆಲ್ಲ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಭಾಳ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಆ ಸ್ಕೂಲ್ ಹತ್ರ ಇದೆ, ನಿಮ್ಮ ಮಕ್ಕಳೇ ಸ್ಕೂಲು, ನಮ್ಮ ಮಕ್ಕಳಿಗೆ ಅವರೆಲ್ಲ ಒಂದೇ. ಯಾರು ಕೂಡ ದಯವಿಟ್ಟು ದಯಮಾಡಿ ಕೇಳ್ಕೊತ ಇದ್ದೀವಿ, ಇಲ್ಲಿ ಯಾರು ಕಸ ಹಾಕ್ಬೇಡ್ರಿ. ಗಾಡಿ ಬರುತ್ತೆ, ಗಾಡಿ ಕೊಡ್ರಿ. ಹನುಮಂತ್. ಇದನ್ನು ವಿಡಿಯೋ ಮಾಡ್ತಾ ಇರೋದು A1 ನ್ಯೂಸ್ನವರು, ಅವರಿಗೆ ಧನ್ಯವಾದವನ್ನು ಹೇಳ್ಕೊತಿದ್ದೀವಿ. ಅವರು.
यूनाइटेड स्कूल है यहाँ, मगर पेट्रोल बंक है ना, यहाँ पूरा भी है नहीं, खुली जगह है यहाँ, साइडा वाले भी क्या होगा बंदोबस्त कर लेना पूरे जने मिलकर। यहाँ बच्चे पढ़ने आने का सब जने देखभाल करो। अस्सलाम वालेकुम।
ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಈ BN ಲೇಔಟಿನಲ್ಲಿ ಸುಮಾರು 4-5 ದಿವಸ ನಾವು ನೋಡ್ತಾ ಇದ್ದೀವಿ, ಕಸದ ರಾಶಿಗಳನ್ನು ಫುಲ್ ಬಿದ್ದವು ಇಲ್ಲಿ. ಈಗ ಮೊನ್ನೆ ಏನು ನಾವು ಹೋಗಿ ಮಹಾನಗರ ಪಾಲಿಕೆ ಆರೋಗ್ಯಾಧಿಕಾರಿ ಮತ್ತು ಪೌರ ಕಾರ್ಮಿಕರಿಗೆ ಮಾತಾಡಿದಾಗ ಅವರೊಂದು ಪೌರ ಕಾರ್ಮಿಕಗಳನ್ನು ಸಮಸ್ಯೆ ಹೇಳ್ತಾರೆ. ಒಂದು ವಾರ್ಡ್ನಲ್ಲಿ ನಾವು ಇಷ್ಟು ಜನ ಅಂತೇಳಿ ಇಷ್ಟು ದೊಡ್ಡ ವಾರ್ಡು ಎಲ್ಲೆಲ್ಲಂತ ಕೆಲಸ ಮಾಡಬೇಕು, ಪೌರ ಕಾರ್ಮಿಕರ ಕೊರತೆ ಇದೆ. ಮಹಾನಗರ ಪಾಲಿಕೆ ಆಯುಕ್ತರು ಪೌರ ಕಾರ್ಮಿಕ ಕೊರತೆ ಏನೈತಿ ಕೂಡಲೇ ಅವರಿಗೆ ಬಗೆಹರಿಸಿ, ಅವರು ಸ್ವಚ್ಛತೆ ಎಷ್ಟಂತ ಮಾಡ್ತಾರೆ, ಬೆಳಿಗ್ಗೆ ಸ್ವಚ್ಛತೆಯನ್ನು ಮಾಡ್ತಾರೆ, ಮತ್ತು ಸಾಯಂಕಾಲ ಬಂದು ಕಸದ ರಾಶಿ ಎಲ್ಲ ಬೀಳ್ತೈತಿ. ಈ ಜಾಗದಲ್ಲಿ ಹೋಗೋಕ್ಕೆ ಸಣ್ಣ ಸಣ್ಣ ಮಕ್ಕಳು, ನಾವು ಪೇರೆಂಟ್ಸ್ ಆದ್ರೂ ನಾವು ಗಾಡಿಯಲ್ಲಿ ತೊಗೊಂಡು ಹೋಗ್ತೀವಿ. ಕೆಲವೊಂದು ಸಣ್ಣ ಮಕ್ಕಳು ಬಂದು ಓಡಾಡ್ತಾವೆ, ಇಲ್ಲಿ ಹೋಗ್ತಾ ಇರ್ತಾವೆ, ಅದರಲ್ಲಿ ನಾಯಿಗಳ ಕಾಟ. ಈ ರಸ್ತೆ ಏನಿದೆ, ಈ ರಸ್ತೆಯಲ್ಲಿ ಒಂದು ಸ್ಕೂಲು ಕೂಡ ಇದೆ. ಸ್ಕೂಲಿಗೆ ಹೋಗೋಕರ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತದೆ. ಅದರಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಇದ್ದಾವೆ. ನಾವು ಪೇರೆಂಟ್ಸ್ ನಮ್ಮ ಹತ್ರ ಗಾಡಿ ಇದ್ದಾವು, ನಾವು ಗಾಡಿಯಲ್ಲಿ ತೊಗೊಂಡೋಗಿ ನಾವು ಬಿಡ್ತೀವಿ. ಬೇರೆ ಸಣ್ಣ ಮಕ್ಕಳೆಲ್ಲ ನಡ್ಕೊಂಬರ್ತಾರೆ. ಕೂಡಲೇ ಈ ಕಡೆ ಮಹಾನಗರ ಪಾಲಿಕೆ ಆಯುಕ್ತರು ಗಮನ ಹರಿಸಿ ಇವೇನು ಖಾಲಿ ಕಾಂಪೌಂಡ್ಗಳು ಇದಾವಲ್ಲ ಅವರಿಗೆ ನೀವು ಬಂದು ತಿಳಿ ಹೇಳಿ, ಇಲ್ಲ ಅಂತ ಹೇಳಿದರೆ ಇವರಿಗೆಲ್ಲ ಕಾಂಪೌಂಡ್ ಹಾಕೊಳ್ರಿ, ಇಲ್ಲ ಅಂತ ಹೇಳಿದರೆ ಬೇರೆ ರೀತಿಯ ಕ್ರಮ ತಗೊಳ್ತೀವಿ ಅಂತ ಹೇಳಬೇಕು. ಅದೇ ರೀತಿ ಮಹಾನಗರ ಪಾಲಿಕೆ ಆಯುಕ್ತರಲ್ಲಿ ಮನವಿ, ನೀವು ಬರೇ ಕಂದಾಯ ವಸೂಲಿ ಮಾಡೋದು, ರಸ್ತೆ ಚರಂಡಿ ಕ್ಲೀನ್ ಮಾಡೋದು ಒಂದೇ ಅಲ್ಲ, ಪರಿಸರದ ಬಗ್ಗೆ ಅರಿವನ್ನು ಮೂಡಿಸ್ಬೇಕು. ನೀವು ಪರಿಸರದ ಬಗ್ಗೆ ಅರಿವು ಮೂಡಿಸಿದರೆ ಇಲ್ಲಿ ನೋಡಿರಿ ಎಷ್ಟಕ್ಕೊಂದು ದೊಡ್ಡದು ಲೇಔಟ್ ಆಗಿದ್ದವು, ಇಲ್ಲಿ ಮರಗಳ ಕೊರತೆ ಇದೆ, ಮರನೂ ಇಲ್ಲ ಸ್ವಚ್ಛತೆಯೂ ಇಲ್ಲ ಅಂತ ಹೇಳಿದರೆ ಭಾಳ ತೊಂದರೆಯನ್ನು ಅನುಭವಿಸ್ತಾರೆ. ದಯವಿಟ್ಟು ಮಹಾನಗರ ಪಾಲಿಕೆ ಆಯುಕ್ತರು ಹಾಗೂ ಜಿಲ್ಲಾಧಿಕಾರಿಗಳು ಈ ಕಡೆ ಎಲ್ಲ ಇರುವ ವಾರ್ಡ್ಗಳಿಗೆ ಗಮನ ಹರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೆ. ನಾಗರಿಕರಲ್ಲೂ ಮನವಿ, ತಾವುಗಳು ನಿಮ್ಮ ಮನೆ ಬಾಗಿಲಿಗೆ ಗಾಡಿ ಕಸ ತಗೊಂಡು ಹೋಗೋದು ಗಾಡಿಗಳು ಬರ್ತವೆ, ಅದರಲ್ಲಿ ಹಾಕಬೇಕು. ನೀವು ತಂದು ಇಲ್ಲಿ ಪ್ಲಾಸ್ಟಿಕ್ ಒಸೆಯೋದು, ಕಸ ಹಾಕಿದರೆ ಬೇರೆ ಮಕ್ಕಳಿಗೆ ತೊಂದರೆ ಆಗ್ತವೆ, ಬೇರೆ ಮಕ್ಕಳೆಲ್ಲ ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನೀವು ಕಸವನ್ನು ಇಲ್ಲಿ ತಂದು ಹಾಕ್ಬಾರ್ದು ಇಲ್ಲಿ. ಯಾಕಂತ ಹೇಳಿದರೆ ಸ್ಕೂಲ್ ಇದೆ, ಇಲ್ಲಿ ಸ್ಕೂಲಿಗೆ ಹೋಗಬೇಕಾದ್ರೆ ತೊಂದರೆ ಆಕತಿ. ಈ ವಾರ್ಡಿನ ಸಮಸ್ತ ನಾಗರಿಕರ ಮನವಿ, ತಾವುಗಳು ನಿಮ್ಮ ಮನೆ ಬಾಗಿಲಿಗೆ ಏನು ಬರ್ತಾವೆ ಗಾಡಿ ಅದರಲ್ಲಿ ಕಸ ಹಾಕ್ರಿ, ಇಲ್ಲಿ ತಂದು ಹಾಕ್ಬೇಡ್ರಿ. ಈ ಕಸದಲ್ಲಿ ಒಂದೇ ಅಲ್ಲ, ಎಳ್ನೀರು ಏನು ಸಿಲಿತಾವಲ್ಲ ಆ ಚುಪ್ಪೆ ಎಲ್ಲ ಇಲ್ಲಿ ಬಂದು ಬಿದ್ದಿದ್ದಾವೆ. ಅವ್ರಿಗೂ ಕೂಡ ತಮ್ಮಲ್ಲಿ ಮನವಿ, ನೀವು ಸ್ವಚ್ಛತೆಯನ್ನು ಗಮನ ಇಟ್ಕೊಂಡು ಇಲ್ಲಿ ಎಳ್ನೀರಿನ ಚಿಪ್ಪೆಗಳನ್ನು ತಂದು ಹಾಕಬೇಡದಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ರಿಂಗ್ ರೋಡ್ ಇರ್ತಕ್ಕಂಥ ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕು ಆಮೇಲೆ ಸ್ಕೂಲ್ ಕೂಡ ಇದೆ. ಸ್ಕೂಲ್ ಇರೋದ್ರಿಂದ ಸಾರ್ವಜನಿಕರಿಗೆಲ್ಲ ಅದು ಭಾಳ ತೊಂದರೆ ಆಗ್ತಾಯಿದೆ. ಆಮೇಲೆ ಪಬ್ಲಿಕ್ ಜನ ಎಲ್ಲ ಹಸಿ ಕಸ, ಒಣ ಕಸ ಮತ್ತು ಅದು ಬೇರ್ಪಡ್ಸೋಕ್ಕಾಗಲಿಲ್ಲ, ಇದಕ್ಕೆ ಇಲ್ಲಿ ತಂದು ಬಿಸಾಕ್ತಾ ಇದ್ದಾರೆ. ಆಮೇಲೆ ಹೋಟ್ಲು ಮತ್ತು ಅಂಗಡಿಗಳು ಮತ್ತು ಎಳ್ನೀರಂತ ಕಡೆ ಅಂತ ವ್ಯಕ್ತಿಗಳು ಅವರೆಲ್ಲರೂ ಇಲ್ಲಿ ತಂದು ಬಿಸಾಕೋದ್ರಿಂದ ಸಾರ್ವಜನಿಕರಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಇದು ನೀವನ್ನು ಜನಗಳು ಪಬ್ಲಿಕ್ ಜನನೇ ಅರ್ಥ ಮಾಡ್ಕೊಂಡು ನಿಮಗೆ ಗಾಡಿ ಮನೆ ಮನೆಗೆ ಬಂದು ಎಲ್ಲರಿಗೂ ಕಸ ಕೊಡ್ರಿ ಅಂತಂದು ಆಡಿಯೋ ಹಾಕಿ ನಿಮಗೆಲ್ಲರಿಗೂ ಇಷ್ಟು ದಯ ಮಾಡಿ ಕೇಳ್ತಾ ಇದ್ದಾರೆ. ಆದರೂ ನೀವು ಕಸ ಕೊಡ್ತಾ ಇಲ್ಲ. ಈ ಕೊಡಲಿಲ್ಲದಕ್ಕೆ ಇಷ್ಟು ಪ್ರಾಬ್ಲಮ್ ಆಗ್ತಿದೆ. ಯಾವುದೇ ಕಾರಣಕ್ಕೂ ಇಲ್ಲಿ ಕಸವನ್ನು ತಂದು ಎಸಿಬೇಡ್ರಿ. ಎಸೆಯೋದ್ರಿಂದ ತುಂಬ ಜನಗಳಿಗೆ ತೊಂದರೆ ಆಗ್ತಿದೆ. ಕಾರ್ಪೊರೇಟ್ರ್ ಮುಖಾಂತರ ನಿಮಗೆ ಗಾಡಿ ಬಂದಿಲ್ಲ ಅಂದರೆ ಆ ಕಾರ್ಪೊರೇಟ್ರಿಗೆ ತಿಳಿಸನ್ನು ಹೇಳಿದರೆ ಅವರು ಗಾಡಿ ಕಳಿಸೋ ಅಂತ ವ್ಯವಸ್ಥಿತವಾಗಿ ಸರಿಯಾದ ರೀತಿಯಿಂದ ಕ್ರಮ ವಹಿಸ್ತಾರೆ. ಇದು ಯಾವುದೇ ಕಾರಣಕ್ಕೂ ಇನ್ನೊಂದು ಟೈಮು ದಯವಿಟ್ಟು ಹೇಳ್ತೀವಿ, ಯಾವ ಕಾರಣಕ್ಕೂ ಕಸ ಹಾಕ್ಬಾರ್ದು.
ಈ ಸ್ಥಳದಲ್ಲಿ ನಮ್ಮ ಪೌರ ಕಾರ್ಮಿಕರು ಅವರೆಲ್ಲರೂ ಪಾಪ ಅವರು ಕೂಡ ಮನುಷ್ಯರೇ, ನಾವು ಕೂಡ ಮಹಾನಗರ ಪಾಲಿಕೆ ದಫೇದಾರ್ಗಳು. ಆದರೂ ನೀವು ಹಿಂಗೆ ಮಾಡೋದ್ರಿಂದ ಜನಗಳಿಗೆ ಸ್ಪಂದಿಸೋದೇನೆಂದರೆ ದಯವಿಟ್ಟು ಇಲ್ಲಿ ಕಸನ ಹಾಕ್ಬೇಡ್ರಿ. ನಮ್ಮ ಆಯುಕ್ತರು ಬಂದಿದ್ದ ಮೇಲೆ ಮೇಡಮರು, ಕಮಿಷನ್ರು ಎಷ್ಟೋ ದಾವಣಗೆರೆಯಲ್ಲಿ ಅಭಿವೃದ್ಧಿಯಾಗಿದೆ, ಚೆನ್ನಾಗಾಗಿದೆ. ಅದರಿಂದ ನೀವು ಜನನೇ ಸ್ವಲ್ಪ ಹಾಕೋದು ಕಸ ಕಡಿಮೆ ಮಾಡಿದರೆ ಎಷ್ಟೋ ಸ್ವಲ್ಪ ಅನುಕೂಲ ಆಗುತ್ತೆ. ನಮ್ಮ ಮೇಡಮವ್ರು ಬಂದಿದ್ಮೇಲೆ ನಿಜವಾಗ್ಲೂ ದಾವಣಗೆರೆ ಎಲ್ಲ ಗಿಡಗಳು ಅವು ಎಲ್ಲ ಪ್ರತಿಯೊಂದು ನಡ ಕಾರ್ಯಕ್ರಮ ಇವೆಲ್ಲ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದೆ. ಆದ್ದರಿಂದ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ ಜನಗಳು ಎಲ್ಲದಲ್ಲೇ ಕಸವನ್ನು ಎಸೆಯೋದನ್ನು ಕಡಿಮೆ ಮಾಡಿರಿ.